ಹಾಯ್, ನಮಸ್ಕಾರ friends, welcome to Kaveri cooking channel. ಇವತ್ತು ನಾನು ಮಾಡ್ತಾ ಇರೋಂಥ ರೆಸಿಪಿ ರೀ ಉತ್ತರ ಕರ್ನಾಟಕ ಸ್ಪೆಷಲ್ ಗೋಧಿ ಹುಗ್ಗಿ ರೀ. ಈ ಸ್ವೀಟ್ನ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ರೀ. ಮಸ್ತ್ ಟೇಸ್ಟಿಯಾಗಿಯೂ ಇರತ್ತೆ ರೀ. ಈಗ ನೋಡಿರಿ, ಇದಕ್ಕೆ ನುಚ್ಚು ಗೋಧಿ ಒಂದು ಕಾಲು ಕೆ ಜಿ ಅಷ್ಟು ನುಚ್ಚು ಗೋಧಿ ತೊಗೊಂಡೀನಿ ರೀ ನಾನು. ಇದನ್ನು ಒಂದು ರಾತ್ರಿ ಎಲ್ಲ ನೆನೆಯಾಕೆ ಬಿಟ್ಟಿದ್ದೆ ರೀ. ಈ ಥರ ನೆನೆಸೋದ್ರಿಂದ ಬೇಗನೆ ಕುದಿತಾವ್ರಿ, ಇಲ್ಲಾಂದ್ರೆ ಕುದಿಯಂಗಿಲ್ಲ ರೀ, ಜಲ್ದಿ ಕುದಿಯಂಗಿಲ್ಲ ರೀ. ಹಾಗಾಗಿ ರಾತ್ರಿನ ನೆನೆಯಾಕೆ ಬಿಟ್ಟಿದ್ದೆ ರೀ. ಈಗ ಏನು ಮಾಡತ್ತೀನಿ ಅಂದ್ರೆ ಒಂದು ಎಂಟು ಗ್ಲಾಸ್ನಷ್ಟು ನೀರು ಹಾಕ್ಕೊಂಡು ಇದನ್ನು ಒಂದು ಏಳರಿಂದ ಎಂಟು ವಿಜಲ ಕುಗ್ಸ್ಕೋಬೇಕ್ರಿ. ಅಂದ್ರೆ ಚೆನ್ನಾಗಿ ಕುದಿತಾವ್ರಿ. ನನ್ನ ಚಾನಲ್ನ ಯಾರು ಹೊಸ್ದಾಗಿ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನನ್ನ ವ್ಯೂಸ ಜಾಸ್ತಿ ಬರತ್ರಿ, ಆದ್ರೆ ಸಬ್ಸ್ಕ್ರೈಬ್ ಮಾತ್ರ ಕಡಿಮೆ ಅದಾರ್ರಿ. ನನ್ನ ಈ ಹೊಸ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿರಿ. ನೋಡಿರಿ, ಈಗ ಎಂಟು ವಿಸಿಲ್ ಕೂಗ್ಸ್ಕೊಂಡ್ಮೇಲೆ ಈ ಥರ ಯಾವ ಥರ ಹಾಲು ಬಿಟ್ಕೊಂಡದ ಅಂತ ಹೇಳ್ರಿ. ಈ ಥರ ಚಂದಂಗೆ ಕುದ್ದದ್ರಿ ಗೋಧಿ ರೀ. ಈಗ ಇದನ್ನು ಏನು ಮಾಡೋಣ ಅಂದ್ರೆ ರೀ, ಒಂದು ಮಿಕ್ಸಿ ಜಾರಿಗೆ ಹಾಕೊಂಡು ಇದನ್ನು ತರ್ತರಿಯಾಗಿ ರುಬ್ಕೋಬೇಕ್ರಿ. ಈ ಥರ ಮಾಡೋದ್ರಿಂದ ಕಾಳು ಕಾಳು ಉಳಿಯಂಗಿಲ್ಲ ರೀ. ಅಂದ್ರೆ ಚೆನ್ನಾಗಿ ಈ ಥರ ಪೇ ಇದನ್ನ ಮಾಡ್ಕೋಬೇಕ್ರಿ, ಅಂದ್ರೆ ಟೇಸ್ಟ್ ಆಗತ್ತೆ ರೀ. ಈ ಥರ ಮಾಡೋದ್ರಿಂದ ಮಕ್ಕಳಿಗೆ ತಿಂದ್ರೆ ಜೀರ್ಣ ಆಗತ್ತೆ ರೀ. ಈಗ ಇದಕ್ಕೆ ಒಂದು ಕಾಲು ಕೆ ಜಿ ಅಷ್ಟೇ ಬೆಲ್ಲ ಜಜ್ಜಿಟ್ಕೊಂಡಿನಿ ರೀ ಸಣ್ಣಗೆ. ನಿಮ್ಗೆ ಸ್ವೀಟ್ ನೋಡ್ಕೊಂಡು ಹಾಕೋರಿ, ಸ್ವೀಟ್ ಕಡಿಮೆ ತಿನ್ನೋದಾದ್ರೆ ಕಡಿಮೆ ಹಾಕ್ಕೊಳ್ರಿ. ನಾನು ಇಷ್ಟು ಕಾಲು ಕೆ ಜಿ ಹಾಕ್ಕೊಳಕತ್ತೀನಿ ರೀ. ಎಷ್ಟು ಸ್ವೀಟ್ ಇರತ್ತಲ್ಲ ಅಷ್ಟು ಟೇಸ್ಟಿಯಾಗಿ ಬರತ್ತೆ ರೀ. ಹಾಗಾಗಿ ಕಾಲು ಕೆ ಜಿ ಬೆಲ್ಲ ಹಾಕ್ಕೊಂಡೀನಿ ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ ಗ್ಯಾಸ್ ಮೇಲೆ ಒಂದು ಐದು ನಿಮಿಷ ಇದನ್ನು ಬಾಯ್ಲ್ ಮಾಡ್ಕೊಂಡ್ರಿ. ಈ ಥರ ನೋಡಿರಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಒಂದು ಐದು ನಿಮಿಷ ಆದಮೇಲೆ ಯಾವ ಥರ ರೆಡಿ ಆಗ್ಯದ ನೋಡಿರಿ ಹುಗ್ಗಿ ರೀ. ಇದಕ್ಕೆ ಈಗ ಕಾಲು ಕೆ ಕಾಲು ಲೀಟ್ರಷ್ಟು ಹಾಲು ಹಾಕ್ಕೊಳಕತ್ತೀನಿ ರೀ. ಗ್ಯಾಸ್ ಆಫ್ ಮಾಡೀನಿ ರೀ. ಈಗ ನಾನು ಗ್ಯಾಸ್ ಆಫ್ ಮಾಡ್ಕೊಂಡು ಹಾಲು ಹಾಕ್ಕೊಳಕತ್ತೀನಿ ರೀ. ಇದನ್ನ ಮಿಕ್ಸ್ ಮಾಡ್ಕೊಂಡು ಮತ್ತು ಡ್ರೈ ಫ್ರೂಟ್ಸ ಹಾಕ್ಕೊಳಕತ್ತೀನಿ ರೀ. ಗೋಡಂಬಿ ಮತ್ತು ಬಾದಾಮ್ ಹಾಕ್ಕೊಳತ್ತೀನಿ ರೀ. ನಿಮ್ಗೆ ಮತ್ತು ಯಾವ ಡ್ರೈ ಫ್ರೂಟ್ಸ್ ಅದಾವೆ ರೀ ಅವನ್ನ ಹಾಕ್ಕೊಬೋದು ರೀ. ಮತ್ತು ಇಲ್ಲಿ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಳಕತ್ತೀನಿ ರೀ. ಸ್ಮೆಲ್ ಚೆನ್ನಾಗಿ ಬರತ್ತೆ ರೀ ಈ ಥರ ಹಾಕೋದ್ರಿಂದ. ಹಾಗಾಗಿ ಮತ್ತು ಕೊಬ್ಬರಿ ಗ್ರೈ ಇದನ್ನ ತುರಿದು ಇಟ್ಕೊಂಡೀನಿ ರೀ, ಅದನ್ನು ಸ್ವಲ್ಪ ಹಾಕ್ಕೊಳಕತ್ತೀನಿ ರೀ. ನೀವು ಬೇಕಂದ್ರೆ ಹೆರ್ಚಿ ಹಾಕ್ಕೊಬೋದು ರೀ, ಹಂಗೆ ಹೆಂಚು ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಬೋದು ರೀ. ನಾನು ಈ ಥರ ತುರಿದು ಇಟ್ಕೊಂಡೀನಿ ರೀ, ಅದನ್ನು ಹಾಕ್ಕೊಳಕತ್ತೀನಿ ರೀ. ಈಗ ನಮ್ಮ ಪಾಯಸ ರೆಡಿ ಆಗ್ಯದ ರೀ. ಸೂಪರ್ ಟೇಸ್ಟಿ ಆಗಿರುವಂಥ ಪಾಯಸ. ಈ ಥರ ಮಾಡಿದರೆ ಎಲ್ಲರೂ ಇಷ್ಟಪಡ್ತಾರೆ ರೀ. ನೀವು ಒಂದು ಸರಿ ಮಾಡಿ ನೋಡಿರಿ. ಮತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ರೀ.